ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಸರ್ಕಾರಿ ಜಾಗೆಯಲ್ಲಿ ಮನೆ ನಿರ್ಮಿಸಿಕೊಂಡ ನಿರ್ಗತಿಕರಿಗೆ ಹಕ್ಕುಪತ್ರ ನೀಡಿ ಎಂದು ಕರವೇ ಪ್ರತಿಭಟನೆ. ಕುಷ್ಟಗಿ ನಗರದ ಗಜೇಂದ್ರಗಡ ರಸ್ತೆ ಬಳಿಯ 8ನೇ ವಾರ್ಡ್ ಮೇಜರ್ ಸಂದೀಪ್ ನಗರದ ಆಶ್ರಯ ಮನೆಗಳ ಸರ್ಕಾರಿ ಖಾಲಿ ಜಾಗೆಯಲ್ಲಿ ಹಲವಾರು ವರ್ಷಗಳಿಂದ ಮನೆ ನಿರ್ಮಿಸಿಕೊಂಡಿರುವ ನಿರ್ಗತಿಕ ಕಡು ಬಡ ಕುಟುಂಬಗಳಿಗೆ ಹಕ್ಕುಪತ್ರ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ನೇತೃತ್ವದಲ್ಲಿ ನಿವಾಸಿಗಳು ಸೋಮವಾರ ತಾಲೂಕಾಡಳಿತ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಮೇಜರ್ ಸಂದೀಪ್ ನಗರದಿಂದ ನಗರದ ಪ್ರಮುಖ ರಸ್ತೆಗಳ ಮೂಲಕ ಸಂಘಟನೆಯ ಪದಾಧಿಕಾರಿಗಳೊಂದಿಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ ನಿವಾಸಿಗಳು ಬಳಿಕ ತಾಲೂಕಾಡಳಿತ ಕಚೇರಿಗೆ ತೆರಳಿ ನಿರ್ಗತಿಕ ಕುಟುಂಬಗಳನ್ನು ಒಕ್ಕಲೆಬ್ಬಿಸುತ್ತಿರುವ ಪುರಸಭೆ ಅಧಿಕಾರಿಗಳ ನಡೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಸಂಘಟನೆಯ ಪ್ರಮುಖರು, ಸುಮಾರು 3 ದಶಕಗಳಿಂದ ಬಡ ಕಾರ್ಮಿಕರು, ವಿಧವೆಯರು ಹೀಗೆ 100ಕ್ಕೂ ಹೆಚ್ಚು ಕಡು ಬಡ ಕುಟುಂಬಗಳು ಶೆಡ್ಡು ಮನೆಗಳನ್ನು ನಿರ್ಮಿಸಿಕೊಂಡು ಅಲ್ಲಿ ನೆಲೆಸಿದ್ದಾರೆ. ಪುರಸಭೆಯ ಸಿಬ್ಬಂದಿ ಹಾಗೂ ಕೆಲ ಕಿಡಿಗೇಡಿಗಳು ಅವರನ್ನು ಒಕ್ಕಲೆಬ್ಬಿಸಿ ಉಳ್ಳವರಿಗೆ ಹಕ್ಕುಪತ್ರ ನೀಡುವ ಹುನ್ನಾರ ನಡೆಸಿದ್ದಾರೆ. ಇದರಿಂದ ನಿರ್ಗತಿಕ ಬಡ ಕುಟುಂಬಗಳು ಬೀದಿಗೆ ಬರುತ್ತವೆ ಎಂದು ಪುರಸಭೆ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿದರು. ತಹಸೀಲ್ದಾರ್ ಸ್ಥಳ ಪರಿಶೀಲನೆ ನಡೆಸಿ ಕಡುಬಡವರು ಸೂರಿನಡಿ ಜೀವಿಸಲು ಹಕ್ಕುಪತ್ರ ನೀಡಬೇಕು ಎಂದು ವಿನಂತಿ ಮಾಡಿದರು. ಈ ಕುರಿತು ಒತ್ತಾಯಿಸಿ ಬರೆದ ಮನವಿ ಪತ್ರವನ್ನು ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರಿಗೆ ಸಲ್ಲಿಸಿ, ನಿರ್ಗತಿಕ ಬಡ ಕುಟುಂಬಗಳಿಗೆ ನ್ಯಾಯ ಸಿಗದಿದ್ದರೆ ಸಾರ್ವಜನಿಕರೊಂದಿಗೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸಹ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಕರವೇ ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂತೋಷ್ ತೋಟದ್, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ಶಂಕರ್ ಟಿ ಕಲಭಾವಿ, ಜಿಲ್ಲಾ ಉಪಾಧ್ಯಕ್ಷ ಮಹಾಂತೇಶ್ ಅಮರಾವತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಮನೂರಪ್ಪ ಕೋಮಾರಿ, ತಾಲೂಕಾಧ್ಯಕ್ಷ ಮರಿಯಪ್ಪ ಹಕ್ಕಲ್ ಸೇರಿದಂತೆ ನಿವಾಸಿಗಳು ಹಾಜರಿದ್ದರು. ಇದಕ್ಕೂ ಮುನ್ನ ಪ್ರತಿಭಟನಾ ರ್ಯಾಲಿ ನಡೆಯುತ್ತಿದ್ದಾಗ ಬಸವೇಶ್ವರ ವೃತ್ತದ ಬಳಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಮಹಿಳೆಯೊಬ್ಬಳು ಅಸ್ವಸ್ಥಳಾಗಿ ಕುಸಿದು ಬಿದ್ದ ಘಟನೆ ಜರುಗಿತು. ಬಳಿಕ ಆಕೆಯನ್ನು ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಯಿತು. ಈ ವೇಳೆ ಮತ್ತಷ್ಟು ಕುಪಿತಗೊಂಡ ಪ್ರತಿಭಟನಾಕಾರರು ಆಡಳಿತ ವ್ಯವಸ್ಥೆ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಯ್ಯಯ್ಯೋ ಅಯ್ಯಯ್ಯೋ.
ಮತ್ತೆ ಏನ್ ಮಾಡಿದ್ರಿ? ಮನೆ ಕಿತ್ತಾರ ಟೆನ್ಷನ್, ಯಾವ ಊಟ ಇಲ್ಲ, ನೀರಿಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಬಡವರ ಮೇಲೆ ದೌರ್ಜನ್ಯ ಮಾಡುವ ಅಧಿಕಾರಿಗಳಿಗೆ, ಬಡವರ ಮೇಲೆ ದೌರ್ಜನ್ಯ ಮಾಡುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಕರ್ನಾಟಕ ಮಾತೆ, ಭಾರತ ಮಾತೆಗೆ. ನೋಡಿ, ಇಲ್ಲಿ ಸರ್ಕಾರದವ್ರು ಯಾವ ತರ ಮಾಡ್ತಾ ಇದಾರೆ ಅಂದ್ರೆ, ಈ ಹೋರಾಟದಲ್ಲಿ ಬಸವೇಶ್ವರ ಸರ್ಕಾರದಲ್ಲಿ ಒಬ್ಬ ಮಹಿಳೆ 4ರಿಂದ 5 ದಿನ ಊಟ ಮಾಡದೆ ಹೋರಾಟದಲ್ಲಿ ಪಾಲ್ಗೊಂಡು ಊಟ ಇಲ್ಲದೆ ಮೂರ್ಛೆ ಬಂದು ಕೂತರು ಯಾವ ಅಧಿಕಾರಿ ಬಂದಿಲ್ಲ. ಇಲ್ಲಿ ಕುಂತಂತ ಮಹಿಳೆಯರು ಊಟ ಮಾಡಿಲ್ಲ, ಮೂರ್ಛೆ ಹೋಗ್ತಾ ಇದಾರೆ ಅಂದ್ರೆ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ಲ. ಹೋಗಿ ಒಕ್ಕಲಿಸ್ತಾ ಇದಾರೆ, ನಿಮ್ಮನ್ನ ಜೀವ ಬೆದರಿಕೆ ಹಾಕ್ತಾ ಇದಾರೆ ಅವ್ರಿಗೆ. ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ಪೊಲೀಸರಿಗೆ ತರ್ತೀವಿ, ಕಿತ್ತಾಕ್ತಿದ್ವಿ ನಿಮ್ಮನ್ನ. ಆ ತರ ಒಂದು ಸುಳ್ಳು ಸಂದೇಶವನ್ನ ಮನೆ ಮನೆ ಅಡ್ಡಾಡಿ ಕೊಡ್ತಕ್ಕಂತ ಅಧಿಕಾರಿ ಆಗಿರ್ಬೋದು, ಯಾರಾಗಿದ್ರು ಅವ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಒಂದು ಜೀವ ಒಂದು ಹಾಸ್ಪಿಟಲ್ ಇದೆ, ಒಂದು ಜೀವ ಇಲ್ಲಿ ನರಳಾಡ್ತಿದೆ. ನಿಮ್ಮ ಮನೆ ಹೆಣ್ಮಕ್ಳಾದ್ರೆ ಕೇಳ್ತೀರಾ? ಯಾರೇ ಇದ್ರು ಕೂಡಲೇ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಂತಿದ್ದಾರೆ. ಯಾವುದೇ ರಾಜಕೀಯ ವ್ಯಕ್ತಿಗಳು ಬರ್ಲಿ, ಯಾರೇ ಅಡ್ಡ ಬಂದ್ರು ನಾವು ಕೇಳಲ್ಲ. ಇವರು ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಲ್ಲ, ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗುತ್ತದೆ. ಯಾಕಂದ್ರೆ ಕುಡಿದು ಬರ್ತಾ ಇದಾರೆ ಅವರು, 2-3 ರೂಪಾಯಿ ಕೂಲಿಗಾಗಿ ಬರ್ತಾ ಇದಾರೆ. ಅಂತವ್ರ ಮೇಲೆ ಹೊಟ್ಟೆ ಬಡದು ಈಗ ಬೇರೆದವ್ರಿಗೆ ಮಾಡ್ಕೊಡ್ತೀನಿ ಅಂತ ಸುಳ್ಳು ಸಂದೇಶ ನೀಡಿ ಜನಗಳಿಗೆ ಆತಂಕ ಎಬ್ಬಿಸಿ ಅವ್ರನ್ನ ಊಟ ನೀರು ಬಿಟ್ಟು ಈ ಒಂದು ಪರಿಸ್ಥಿತಿಗೆ ಕಾರಣವಾದಂತವ್ರನ್ನ ಅವ್ರಿಗೆ ನಮ್ಮ ಸಂಘಟನೆಯಿಂದ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀನಿ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ಅವರಿಗೆ ತಕ್ಷಣವೇ ಹಕ್ಕುಪತ್ರ ನೀಡಬೇಕು. ಇಲ್ಲವಾದ ಹೋದ ಪಕ್ಷದಲ್ಲಿ ಅವರು ಏನು ಮಾಡ್ತಾರೆ?
ಎಷ್ಟೋ ಜನ ಒಂದು ವಾರದಿಂದ ಬಂದಿದ್ರು. ನಮ್ಗೆ ಸಂಡೇ ದಿನ ಹೇಳಿದ್ರು, ಸೋಮವಾರ ದಿನ ನಮ್ಮ ಮನೆಯನ್ನ ಕಿತ್ತಾಕ್ತಾರೆ, ನಮ್ಮ ಕೈಲಿ ಈ ತರ ಬಂದಿದ್ದಾರೆ, ಪ್ರತಿ ಪ್ರತಿ ಮನೆಗೆ ಅಡ್ಡಾಡ್ತಾ ಇದ್ದಾರೆ ಅಂತಂದು ಹೇಳಿ ನಮ್ಗೆ ಯಾರು ಇಲ್ಲ ಅಂತ ಅಳ್ತಾ ಇದ್ರು. ಆ ತಾಯಿಂದ್ರ ಕಣ್ಣು ನೋಡಿ ನಮ್ಮ ಸಂಘಟನೆ ಹೋಗಿ ಅವ್ರ ಸಹಕಾರ, ಅವ್ರ ಬೆಂಬಲಕ್ಕೆ ನಿಂತಿದ್ದೇವೆ. ಯಾರೇ ಬಂದ್ರು ಬಗ್ಗಲ್ಲ ನಾವು. ನಮ್ಮ ಜಿಲ್ಲಾ ಗೌರವ ಅಧ್ಯಕ್ಷರು ಹೇಳಿದ್ರೆ ಈಗ ತಾನೆ, ಯಾರೇ ಇರ್ಲಿ, ಸರ್ಕಾರ ಬಂದ್ರು ಬಗ್ಗಲ್ಲ ಜಗ್ಗಲ್ಲ, ಏನೇ ಇದ್ರು ಹೋರಾಟ ಮಾಡೇ ಮಾಡ್ತೀವಿ. ನಮ್ಮನ್ನ ಯಾರು ಒಳಗಾಕಿದ್ರು ಕೇಳಲ್ಲ, ಹೊರಗಾಕಿದ್ರು ಕೇಳಲ್ಲ. ಈ ಕಣ್ ಅಲ್ಲೊಬ್ಬ ತಾಯಿ ಸರ್ಕಲ್ ಅಲ್ಲಿ ಬಿದ್ದು ಯಾರೋ ಬಂದಿಲ್ಲ, ಯಾರು ನೋಡ್ತಾ ಇಲ್ಲ, ಸರ್ಕಲ್ ಅಲ್ಲಿ ಮುಚ್ಚೆ ಹೋಗಿದ್ದಾರೆ. ಯಾಕೆ ಹೋಗಿದ್ದಾರೆ? 4-5 ದಿನ ಊಟ ಇಲ್ಲ, ಮನೆ ಕಿತ್ತಾ ಇದ್ದಾರೆ. ಮನೆ ಕಿತ್ತಂತ ಒಂದು ಸುಳ್ಳು ಸಂದೇಶ ಕೊಟ್ಟು ಹೆದರಿಕೆ ಹುಟ್ಟಿಸ್ತಾ ಇದ್ದಾರೆ. ದೌರ್ಜನ್ಯ ದರ್ಪದಿಂದ ಸಾಕು ಬೇಸತ್ತು ಊಟ ಬಿಟ್ಟು ಈಗ ಅವ್ರು ಏನು ದುಡಿತಾರೆ, 200 ರೂಪಾಯಿ ದುಡಿಮೆಯಿಂದನೇ ಬದುಕ್ತಾ ಇದ್ದಾರೆ. ಇವತ್ತಿಗೆ ಅವರು 200 ರೂಪಾಯಿ ದುಡಿಮೆ ಬಂದು ಅಲ್ಲಿ ಇದ್ಕೊಂಡು ಸಾಲ ಸಂದಾಯ ಮಾಡಿ ಬದುಕ್ತಾ ಇದ್ದಾರೆ. ಅಂತವ್ರ ಅಲ್ಲಿಂದ ಕಿತ್ತಿ ಹೋಗಿ ಅಂದ್ರೆ ಎಲ್ಲಿಗೆ ಹೋಗ್ತಾರೆ? ಹೋಗಕ್ಕೆ ಆಗೋದಿಲ್ಲ. ದಯವಿಟ್ಟು ಇದು ಮನವಿ ಅಂತ ತಿಳ್ಕೊಳ್ಳಿ, ಎಚ್ಚರಿಕೆ ಅಂತ ತಿಳ್ಕೊಳ್ಳಿ. ಕೂಡಲೇ ಸರ್ಕಾರ ನಾವು ಮನೆ ಮಾಡಿಕೊಳ್ಳೋದಿಷ್ಟೇ ಬಡ ಜನರಿಗೆ ಹಕ್ಕುಪತ್ರ ನೀಡಲೇಬೇಕಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ ಸ್ವಾಭಿಮಾನಿ ಸೇನೆಗೆ, ಕರ್ನಾಟಕ ಸ್ವಾಭಿಮಾನಿ ಸೇನೆಗೆ, ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಸೇನೆಗೆ, ರಾಜ್ಯಾಧ್ಯಕ್ಷರಾದ ನಿಂಗರಾಜ್ ಗೌಡ್ರಿಗೆ, ರಾಜ್ಯಾಧ್ಯಕ್ಷರಾದ ನಿಂಗರಾಜ್ ಗೌಡ್ರಿಗೆ, ನಮ್ಮ ತಾಲೂಕು ಪದಾಧಿಕಾರಿಗಳಿಗೆ, ನಮ್ಮ ತಾಲೂಕು ಪದಾಧಿಕಾರಿಗಳೇ, ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ. ಪಾಟೀಲ್ ಮಾಜಿ ಶಾಸಕರ ಒಂದು ನೇತೃತ್ವದಲ್ಲಿ ನಿರ್ಗತಿಕರಿಗೆ, ಬಡವರಿಗೆ, ನಿವೇಶನ ರೈತರಿಗೆ ನಿವೇಶನಗಳನ್ನು ಕೊಡ್ಬೇಕಂತ ಹೇಳಿ ಗಜೇಂದ್ರಗಡ ರಸ್ತೆ ಸನ್ನೀಪ್ ನಗರದಲ್ಲಿ ಒಂದಿಷ್ಟು ಜಮೀನನ್ನ ಕೊಟ್ಟರು. ಆ ಕೊಟ್ರೆ ಅಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡ್ಲಿಕ್ಕೆ 30 ವರ್ಷ ಬೇಕಾಗ್ತದೆ. ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ. ಅದರ ಪಕ್ಕದಲ್ಲಿ ನೀವು ನಮಗೆ ಮನೆ ಇಲ್ಲ, ವಸತಿ ಇಲ್ಲ ಅಂತೇಳಿ ಒಂದು ಶೆಡ್ ಹಾಕೊಂಡು, ಒಂದು ಗುಡಿಸಲು ಹಾಕೊಂಡು ಜೀವನ ಮಾಡ್ತಿದ್ರೆ ನಿಮ್ಮನ್ನ ಈ ರೀತಿ ಒಕ್ಕಲೆಬ್ತಾರೆ ಅಂದ್ರೆ ಅವ್ರು ಯಾವ ರೀತಿ ಅಧಿಕಾರ ಮಾಡ್ತಾರೆ, ಯಾವ ರೀತಿ ಬಡವರ ಬಗ್ಗೆ ಅನುಕಂಪ ಐತೆ ಅನ್ನೋದನ್ನ ನಾವು ನಿರೀಕ್ಷಿಸ್ಬೇಕು. ಅಲ್ಲಿ ಸರ್ವೆ ನಂಬರ್ನಾಗ ಹಿಸ್ಸಗಳ ಬದಲಾವಣೆ ಆಗಿತ್ತು. ಅದನ್ನ ನಿವಾರಿಸಲು ಕೂಡ ತಾಂತ್ರಿಕವಾಗಿ ಆಡಳಿತ ವೈಫಲ್ಯ ಆಗಿದೆ. ಮತ್ತೆ ಈಗ ಪುರಸಭೆಯವರು ನಿಮ್ಮನ್ನೆಲ್ಲ ಒಕ್ಕಲೆಬ್ಸೋದು ಬಹಳ ಖಂಡನೀಯ. ಅದಕ್ಕೆ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷರ ಪರವಾಗಿ ತಾಲೂಕು ಅಧ್ಯಕ್ಷರಂತ ಮರಿಯಪ್ಪ ಚಕ್ಕಲ್ರವರು ಈ ಮನವಿ ಪತ್ರವನ್ನ ಓದಿ ಮಾನ್ಯ ತಹಸೀಲ್ದಾರಿಗೆ ನೀಡಬೇಕು. ಮುಂದಿನ ದಿನಗಳಲ್ಲಿ ಈ ಬೇಡಿಕೆಗಳೇನೇ ಈಡೇರದಿದ್ರೆ, ನಮ್ಮನ್ನ ಮತ್ತೆ ಪದೇ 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 ಒಕ್ಕಲೆಬ್ಸಿದ್ರೆ ನಾವು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹದ ಮೂಲಕ ನಮ್ಮ ನಿವೇಶನದ ಹಕ್ಕನ್ನ ಪಡೆಯೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ತಾಲೂಕು ಅಧ್ಯಕ್ಷರಾದ ಶ್ರೀ ಮರಿಯಪ್ಪ ಎಚ್ ಅಡ್ಡಲ್ ಅವರ ಪರವಾಗಿ ಮಾನ್ಯ ತಹಸೀಲ್ದಾರರು ತಹಸೀಲ್ ಕಾರ್ಯಾಲಯ ಕುಷ್ಟಗಿಯವರಲ್ಲಿ ಮನವಿ ಪತ್ರ. ಕುಷ್ಟಗಿ ಪಟ್ಟಣದ ವಾರ್ಡ್ ನಂಬರ್ 8 ಸಂದೀಪ್ ನಗರದ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡು ವಾಸ ಮಾಡುವ ನಿವಾಸಿಗಳಿಗೆ ಜಾಗೆ ಕಾಯಂಗೊಳಿಸಿ ಹಕ್ಕುಪತ್ರ ವಿತರಿಸುವ ಕುರಿತು ಮೇಲ್ಕಾಣಿಸಿದ ವಿಷಯದನ್ವಯ ಈ ಮೂಲಕ ತಮಗೆ ನಮ್ಮ ಸಂಘಟನೆ ಮತ್ತು ಸಾರ್ವಜನಿಕರಿಂದ ಸಲ್ಲಿಸುವ ಮನವಿ ಪತ್ರ ಏನೆಂದರೆ, ಕುಷ್ಟಗಿ ಪಟ್ಟಣದ 8ನೇ ವಾರ್ಡ್ ಸಂದೀಪ್ ನಗರದಲ್ಲಿ ಕಳೆದ 30ಕ್ಕೂ ಹೆಚ್ಚು ವರ್ಷಗಳಿಂದ 100ಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿರುತ್ತವೆ. ಆದರೆ ಇತ್ತೀಚಿನ ಕೆಲವು ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಅಲ್ಲಿನ ನಿವಾಸಿಗಳನ್ನು ಒಕ್ಕಲೆಬ್ಬಿಸಿ ಸದರಿ ಜಾಗಗಳನ್ನು ಬೇರೆಯವರ ಹೆಸರಿಗೆ ಹಕ್ಕುಪತ್ರಗಳನ್ನು ನೀಡುವ ಹುನ್ನಾರ ನಡೆದಿರುತ್ತದೆ. ಇದರಿಂದ ಅಲ್ಲಿ ಕಳೆದ 30ಕ್ಕೂ ಹೆಚ್ಚು ವರ್ಷಗಳಿಂದ ವಾಸವಾಗಿರುವ ಕುಟುಂಬಗಳಿಗೆ ತೀವ್ರ ಅನ್ಯಾಯವಾಗಿದೆ. ಸದರಿ ವಿಷಯದಡಿ ಅಲ್ಲಿ ಸರ್ಕಾರಿ ಜಾಗೆಯಲ್ಲಿ ಸೂರ್ಯ ಇಲ್ಲದ ನಿರ್ಗತಿಕರಾದ ಅಲ್ಲಿನ ನಿವಾಸಿಗಳಿಗೆ ಅನ್ಯಾಯವಾಗಲಿದೆ. ಕುಷ್ಟಗಿ ಪಟ್ಟಣದ ಗಜೇಂದ್ರಗಡ ರಸ್ತೆ ಸರ್ವೆ ನಂಬರ್ 190/5 ಒಟ್ಟು ಕ್ಷೇತ್ರ 6 ಎಕರೆ 1 ಗುಂಟೆ ಜಮೀನಿನಲ್ಲಿ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಹೆಸರಿನಲ್ಲಿ ಖರೀದಿಸಿ ಆಶ್ರಯ ಯೋಜನೆಯಡಿ ನಿವೇಶನಗಳನ್ನು ರಚಿಸಲಾಗಿತ್ತು. ನಂತರ ಖಾಲಿ ಉಳಿದ ಸದರಿ ಜಾಗದಲ್ಲಿ ನಿರ್ಗತಿಕ ಕಡುಬಡವರ ಮನೆ ಶೆಡ್ಗಳನ್ನು ನಿರ್ಮಿಸಿಕೊಂಡು ವಾಸವಾಗಿರ್ತಾರೆ. ಈಗ ಕೆಲವು ಬೆಳವಣಿಗೆಗಳಾಗಿದ್ದು, ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮನೆ ಶೆಡ್ ನಿರ್ಮಿಸಿಕೊಂಡವರನ್ನು ಪುರಸಭೆಯ ಕೆಲವು ಸಿಬ್ಬಂದಿ ಮತ್ತು ಕಿಡಿಗೇಡಿಗಳು ಒಕ್ಕಲೆಬ್ಬಿಸುವ ಹುನ್ನಾರ ನಡೆಸಿರುತ್ತಾರೆ. ಇದರಿಂದ ಅಲ್ಲಿ ಈಗಾಗಲೇ ನೆಲೆಸಿರುವ ಕಡುಬಡವರಿಗೆ ಅನ್ಯಾಯವಾಗಲಿದೆ. ಇದರಿಂದ ಈಗಾಗಲೇ ಅಲ್ಲಿ ನೆಲೆಸಿರುವ 100ಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬರುತ್ತವೆ. ಆದ್ದರಿಂದ ಈ ಒಂದು ಕಡತವನ್ನ, ಈ ಒಂದು ವಿಷಯವನ್ನ, ಬೇಡಿಕೆಯನ್ನ ಕೂಲಂಕಷವಾಗಿ ಮಾನ್ಯ ತಹಸೀಲ್ದಾರ್ ಅವರು ಮಾನ್ಯ ಮುಖ್ಯಾಧಿಕಾರಿಗಳನ್ನ ಕರೆಸಿಕೊಂಡು ಆ ಕಡತಗಳನ್ನ ಮತ್ತು ಸಂಬಂಧಪಟ್ಟ ದಾಖಲೆಗಳನ್ನ ಪರಿಶೀಲಿಸಿ ಅಲ್ಲಿನ ನಿವೇಶನ ರಹಿತರಿಗೆ ಸೂಕ್ತವಾದ ರೀತಿಯಲ್ಲಿ ನ್ಯಾಯ ಒದಗಿಸಬೇಕು. ಮುಂದಿನ ದಿನಗಳಲ್ಲಿ ಕ್ರಮಬದ್ಧವಾಗಿ ನ್ಯಾಯಬದ್ಧವಾಗಿ ಅವರಿಗೆ ಹಕ್ಕುಪತ್ರಗಳನ್ನು ವಿತರಿಸಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಬಣ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತದೆ. ತಾವು ಇದನ್ನ ಚಾಚು ತಪ್ಪದೆ ಆಡಳಿತಾತ್ಮಕವಾಗಿ ಸರಿಪಡಿಸ್ತಾರೆ ಅಂತ ನಂಬಿಕೆ ಮೇಲೆ ಈ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ನೀಡ್ತಾ ಇದ್ದೇವೆ.
ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता की, बोलो भारत माता की, बोलो ಕರ್ನಾಟಕ ಮಾತಾ ಕಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ಸದಸ್ಯರೇ ಹಾಗೂ ಕುಷ್ಟಗಿ ನಗರದ ಎಲ್ಲ ಸರ್ಕಾರಿ ಜಾಗದಲ್ಲಿ ನೀವು ಒಂದು ಮನೆ ಮಾಡಿಕೊಂಡು ತಾವು ನಿವಾಸಿಗಳು. ತಾವು ಕುಷ್ಟಗಿ ಪಟ್ಟಣ ವಾರ್ಡ್ ನಂಬರ್ 8 ಸಂದೀಪ್ ನಗರ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡು ವಾಸ ಮಾಡುವ ನಿವಾಸಿಗಳಿಗೆ ಜಾಗ ಕಾಯಂಗೊಳಿಸಿ ಹಕ್ಕುಪತ್ರ ವಿತರಿಸುವ ಬಗ್ಗೆ ತಾವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದ್ರಿ. ಇದು ಸಂಬಂಧಪಟ್ಟಂತ ನಾವು ಪುರಸಭೆಗೆ ಇದನ್ನ ಚೀಫ್ ಆಫೀಸರ್ಗೆ ಕಳಿಸಿ ಇದನ್ನ ವಿತರಿಸಿ ಯಾವ ರೀತಿ ಈ ರೀತಿ ಆಗಿದೆ ಅನ್ನೋದನ್ನ ಚರ್ಚಿಸಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಸಹ ತೊಂದರೆ ಅಲ್ಲಿ PD ಅಂತ ಇರ್ತಾರೆ, ಅವರೊಂದಿಗೆ ಚರ್ಚೆ ಮಾಡಿ ಈ ಫಲಾನುಭವಿಗಳಿಗೂ ಸಹ ಯಾವುದೇ ರೀತಿಯಿಂದ ಅನ್ಯಾಯ ಆಗದ ರೀತಿಯಾಗಿ ಅವರು ಇವರನ್ನು ತೆಗೆದುಕೊಂಡು ಅಲ್ಲಿ ಇದ್ದಂಥ ಜಾಗ ಎಲ್ಲ ಬಡವರಿಗೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅವ್ರನ್ನ ಕರೆಸಿ ಅವ್ರ ಕೂಡ ಚರ್ಚೆ ಮಾಡಿ ಅದನ್ನ ವರದಿಯನ್ನ ಕಳಿಸಿ ಅದನ್ನ ವ್ಯವಸ್ಥೆ ಮಾಡ್ತೇವೆ. ಆ ದೃಷ್ಟಿಯಿಂದ ವರ್ತಿಸಲಿಕ್ಕೆ ತಮ್ಮೆಲ್ಲರಿಗೂ ನಾವು ಧನ್ಯವಾದ ಅರ್ಪಿಸ್ತೇವೆ. ಇಲ್ಲೇ ಮುಕ್ತಾಯ.
2014-15ರಲ್ಲಿ
ನಾವು ಅವತ್ತಿಂದ ಊಟ ಇಲ್ಲ ಏನಿಲ್ಲ ನೋಡ್ರಿ ನಮ್ಗೆಲ್ಲ. ನಾವು ಉದ್ದ ಕುತ್ಕೊಂಡಿವಿ.
ಸರ್ 2000
ಮುನ್ಸಿಪಾಲ್ಟಿ ಬಂದಿದ್ರಿ, ಕಸ ಬಳ್ಯಾರ್ರಿ. ಅವ್ರು ಬಂದು ನಮ್ಗೆ ಹೇಳ್ಯಾರ ಮನಿ ಖಾಲಿ ಮಾಡ್ಬೇಕು ಸೋಮವಾರ ದಿನ.
ಸರ್ ಏನಾಗೈತೆ ಸರ್ ವಾಸ್ತವ, 2014-15ರಲ್ಲಿ ಪೌರ ಕಾರ್ಮಿಕರಿಗೆ ಜಮೀನು ಖರೀದಿಸಿ ನಿವೇಶನ ರಹಿತ ಪೌರ ಕಾರ್ಮಿಕರಿಗೆ ನಿವೇಶನ ಕೊಡ್ಬೇಕಂತ ಒಂದು ಫಂಡ್ ಐತಿ ಸರ್ ಪುರಸಭೆಯಲ್ಲಿ. ಆದ್ರೆ ಇಲ್ಲಿರ್ತಕ್ಕಂಥವ್ರಿಗೆನ ಸಂದೀಪ್ ನಗರದಲ್ಲಿ ಇರ್ತಕ್ಕಂಥವ್ರಿಗೆ ಸಾಕಷ್ಟು ಮಂದಿಗೆ ಪತ್ರ ಕೊಟ್ಟಿಲ್ಲ. ಅದ್ರ ಜೊತೆಗೆ ಇವ್ರು ಇನ್ನೂ ಕೆಲವಷ್ಟು ಶೆಡ್ಗಳನ್ನ ಹಾಕೊಂಡು ತಾತ್ಕಾಲಿಕವಾಗಿ ಅಲ್ಲಿ ನಿವಾಸ 30 ವರ್ಷಕ್ಕಿಂತ ಹೆಚ್ಚು ವಾಸದಾರ. ಅವರಿಗೆ ಕ್ರಮಬದ್ಧವಾಗಿ ಅವ್ರಿಗಿರ್ತಕ್ಕಂಥ ನಿವೇಶನಕ್ಕನ್ನ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ಕಾರ್ಯ ಆಗ್ಬೇಕಾಗಿದೆ. ಆದ್ರೆ ಯಾರೋ ಪಟ್ಟಭದ್ರ ಹಿತಾಸಕ್ತಿಗಳು ಪೌರ ಕಾರ್ಮಿಕರ ನೆಪ ಹೇಳ್ಕೊಂಡು ಅಲ್ಲಿ ಬಂದು ಇವ್ರನ್ನ ಒಕ್ಕಲೆಬ್ಸಕ್ಕಂಥ ಕಾರ್ಯ ಆಗ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಭೂ ದಾಖಲೆಗಳನ್ನ, ಪುರಸಭೆ ದಾಖಲೆಗಳನ್ನ ಪರಿಶೀಲಿಸಿ ಅವರಿಗೆ ನಿವೇಶನ ರೈತರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು. ಇದಕ್ಕಿಂತ ಸಾಕಷ್ಟು ನಿವೇಶನ ರೈತರು ಕುಷ್ಟಗಿ ತಾಲೂಕಿನಲ್ಲಿ, ಕುಷ್ಟಗಿ ನಗರದಲ್ಲಿ ಇದ್ದಾರೆ. ಆದ್ರೆ ಇವರು 30 ವರ್ಷಕ್ಕಿಂತ ಹೆಚ್ಚು ವಾಸ ಇರೋದ್ರಿಂದ ಅವರಿಗೆ ಆ ಭೂಮಿ ಮೇಲೆ ಹಕ್ಕಿದೆ, ವಸತಿ ಅನ್ನುವಂತಕ್ಕಂಥದ್ದು, ನಿವೇಶನ ಅಂತಕ್ಕಂಥ ಹಕ್ಕಿದೆ. ದಯವಿಟ್ಟು ಅವರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ಅವ್ರ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ತೇವೆ. ಅದ್ರ ಜೊತೆಗೆ 53 ಎಕರೆ ನಿಡಿಸೇಸಿ ರೋಡಿಗೆ ಖರೀದಿ ಮಾಡಿದೆ ಪುರಸಭೆ, ಅಲ್ಲಿನ ಕೂಡ ಪೌರ ಕಾರ್ಮಿಕರಿಗೆ ಕೊಡ್ಲಿ. ಇವರು ಒಕ್ಕಲೆಬ್ಸಂತ ಕಾರ್ಯ ಆಗ್ಬಾರ್ದು, ಇದರಲ್ಲಿ ಗೊಂದಲ ಸೃಷ್ಟಿ ಆಗ್ಬಾರ್ದಕ್ಕಂತಕ್ಕಂಥದ್ದನ್ನ ನಮ್ಗೆ ಸ್ಪಷ್ಟೀಕರಣ ನೀಡ್ತಾ ಇದ್ವಿ. ಇನ್ನೂ ದಾಖಲೆಗಳನ್ನ ತರಿಸಿಕೊಂಡು ಪುರಸಭೆಯಿಂದ ತಾವು ಕೂಲಂಕಷವಾಗಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಬೇಕಂತ ವಿನಂತಿ ಮಾಡ್ತೀವಿ.
ಕರ್ನಾಟಕ ಸ್ವಾಭಿಮಾನಿ ಸೇನೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸಂಘಕ್ಕೆ.
ನಿಮ್ಮ ಸಮಸ್ಯೆಗಳನ್ನ ಸರ್ ಮುಂದೆ ಹೇಳ್ಕೋಬೇಕು.
ನೀರಿನ ಪ್ರಾಬ್ಲಮ್ ಆಗ್ತೈತ್ರಿ. ರಾತ್ರಿ ಎಲ್ಲ ಕರೆಂಟ್ ತೆಗಿತಾರೆ ಸರ. ನೀರಿಂದು ಎಷ್ಟು ದಿನ ಒಂದ್ ಸಲ ನಂಗ್ ಮಾಡಿದ್ದಿಲ್ರಿ. ಈಗ ಯಾವಾಗ ನಮ್ಗೆ ಯೂಡಾನ ಕುಂತಾರ, ಯಾವಾಗ್ಲಿಂದ ನೀರಿನ ಪ್ರಾಬ್ಲಮ್ ಆಗೈತಿ. ನಮ್ಗೆ ನೀರ್ ಕುಡಿಯಕ್ ಬರ್ತಾರ್ರಿ, ರಾತ್ರಿ ಬಂದ್ ಹೋಗ್ತಾರ, ಇಲ್ಲಾಂದ್ರ ಮುಂಜಾನೆ ಸಾಮಾನ್ಯ ಯಾಕಂದ್ರೆ ನೀವು ಬಿಸ್ಬೇಕಂತ ಹೇಳಾಗಿರ್ಬೇಕು.
ಇರ್ತಕ್ಕಂಥ ಒಂದು ಏರಿಯಾದ ಬಡ ಏರಿಯಾದ.
ಮತ್ತ್ ಇನ್ನ ಅವಾಗ ಕರೆಂಟ್ ನಮ್ದೇ ಕರೆಂಟ್ ಹೋದ್ರ ಕರೆಂಟ್ ಹಾಕಿ
ಮೂಲ ಸೌಕರ್ಯ ಕರೆಂಟು, ನೀರು.
ಅಕ್ಕ ಕರೆಂಟ್ ಕಟ್ ಮಾಡ್ತಿದ್ದಿಲ್ರಿ ಅವಾಗ. ನೀರಂತೂ ಡೈಲಿ ನೀರ್ ಬಿಡ್ತಿದ್ರಿ. ಇವಾಗ ನೀರು ಬೆಳಗ್ಗೆ 6ಕ್ ಬಿಟ್ರೆ ಅಂದ್ರೆ 9:30 ಅಂದ್ರೆ ನೀರು 9:30 ಅಂದ್ರೆ ಹೆಂಗ್ ತುಂಬ್ಸಂತ್ರಿ? ಈಗ ಥಂಡಿ ಭಾಳ ಐತ್ರಿ.
ಸರ್, ಅದು ಮುಂದಿನ ದಿನಗಳಲ್ಲಿ ಕಾನೂನುಬದ್ಧವಾಗಿ ಅವ್ರ ಹಕ್ಕ ಏನು ಕೇಳ್ತಾರ ಅದನ್ನ ಕೊಡೋದು ಬಿಡೋದು ಆಮೇಲೆ.
ನಾವ್ ಎದ್ದೇಳದ ಎದ್ದೇಳದ 8 ಗಂಟೆಗೆ ಎದ್ದೇಳ್ತೀರಿ. 9:30 ಹೆಂಗ್ ತುಂಬ್ಸಂತ?